ಕುಮಟಾ ತಾಲೂಕಿನ ಮಿರ್ಜಾನ್ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಪಕ್ಕದಲ್ಲಿರುವ ಶಾಂತಿಕಾ ಇಲೆಕ್ಟ್ರಿಕಲ್ಸ್ ಅಂಗಡಿಯ ಮುಂಗಟ್ಟಿನಲ್ಲಿ ನಿಲ್ಲಿಸಿದ್ದ ಬೈಕನ್ನ ಶುಕ್ರವಾರ ರಾತ್ರಿ ಕಳುವು ಮಾಡಲಾಗಿದೆ. ಕುಮಟಾ ತಾಲೂಕಿನ ಮಿರ್ಜಾನ್ ನಿವಾಸಿ ನಾಗರಾಜ್ ವೀರಪ್ಪ ನಾಯ್ಕ್ ಎಂಬುವರ ಬೈಕ್ ಕಳುವು ಮಾಡಲಾಗಿದೆ. ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಪಕ್ಕದಲ್ಲಿಯೇ ಇವರ ಇಲೆಕ್ಟ್ರಿಕಲ್ ಅಂಗಡಿ ಇದ್ದು, ಅಂಗಡಿ ಹಿಂಭಾಗದಲ್ಲಿ ಮನೆ ಇದೆ. ಎಂದಿನಂತೆ ಅಂಗಡಿಯ ಮುಂಗಟ್ಟಿನೊಳಗೆ ತಮ್ಮ ಬೈಕ್ ಅನ್ನು ನಿಲ್ಲಿಸಿದ್ದರು. ಶನಿವಾರ ಬೆಳಗ್ಗೆ ನೋಡುವಷ್ಟರಲ್ಲಿ ಬೈಕ್ ನಾಪತ್ತೆಯಾಗಿದೆ. ಯಾರೋ ಕಳ್ಳರು ರಾತ್ರೋರಾತ್ರಿ ಬೈಕ್ ಅನ್ನ ಹೊತ್ತೊಯ್ದಿದ್ದಾರೆ ಎನ್ನಲಾಗಿದೆ. ಎಲ್ಲಾ ಕಡೆ ಹುಡುಕಾಡಿದರೂ ಬೈಕ್ ದೊರೆಯದ ಕಾರಣ ನಾಗರಾಜ್ ನಾಯ್ಕ್ ಅವರು ಕುಮಟಾ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದು, ತನಿಖೆ ಕೈಗೊಳ್ಳಲಾಗಿದೆ. ಕಳೆದ ನಾಲ್ಕೈದು ತಿಂಗಳ ಹಿಂದಷ್ಟೇ ಎರಡು ಅಂಗಡಿ ನಿರ್ಮಿಸಿದ್ದ ನಾಗರಾಜ್ ನಾಯ್ಕರು ಅದೇ ಅಂಗಡಿಯಲ್ಲಿ ಇಲೆಕ್ಟ್ರಿಕಲ್ ಕೆಲಸ ಮಾಡುತ್ತಿದ್ದರು. ಅಂಗಡಿ ಕ್ಲೋಸ್ ಮಾಡಿದ ಬಳಿಕ ಮುಂಗಟ್ಟಿನಲ್ಲಿ ಬೈಕ್ ನಿಲ್ಲಿಸಿ ಹಿಂಭಾಗದಲ್ಲಿರುವ ಮನೆಗೆ ತೆರಳುತ್ತಿದ್ದರು. ಇದನ್ನೇ ಗಮನಿಸಿದ ಯಾರೋ ಕಳ್ಳರು ರಾತ್ರೋರಾತ್ರಿ ಈ ಬೈಕ್ ಅನ್ನ ಬೇರೆ ವಾಹನದಲ್ಲಿ ಹೊತ್ತೊಯ್ದಿರುವ ಸಾಧ್ಯತೆ ಅಧಿಕವಾಗಿದೆ. ಅಲ್ಲದೆ ಮಿರ್ಜಾನ್ನಲ್ಲಿ ಕೆಲ ದಿನಗಳ ಹಿಂದಷ್ಟೇ ನಿಲ್ಲಿಸಿಟ್ಟ ಬೈಕ್ ಒಂದರ ಸೈಲೆನ್ಸರ್ ಪೈಪ್ ಅನ್ನು ಕೂಡ ಕಳುವು ಮಾಡಿದ ಮಾಹಿತಿ ಇದೆ. ಹಾಗಾಗಿ ಮಿರ್ಜಾನ್ ಭಾಗದಲ್ಲಿ ದ್ವಿಚಕ್ರ ವಾಹನಗಳ ಕಳ್ಳರ ಹಾವಳಿ ಜಾಸ್ತಿಯಾಗಿದ್ದು, ಪೊಲೀಸರು ಕ್ಷಿಪ್ರವಾಗಿ ತನಿಖೆ ನಡೆಸುವ ಮೂಲಕ ಬೈಕ್ ಕಳ್ಳರನ್ನ ಹಿಡಿಯಬೇಕೆಂಬುದು ಗ್ರಾಮಸ್ಥರ ಆಗ್ರಹವಾಗಿದೆ. ಇನ್ನು ಮಿರ್ಜಾನ್ ಭಾಗದ ಗ್ರಾಮಸ್ಥರು ತಮ್ಮ ವಾಹನಗಳ ಸುರಕ್ಷತೆ ಬಗ್ಗೆಯೂ ಹೆಚ್ಚಿನ ಕಾಳಜಿ ವಹಿಸಬೇಕು ಎನ್ನುವುದು ಉತ್ತರ ಕನ್ನಡ ಜಿಲ್ಲೆಯ ಹೆಮ್ಮೆಯ ವಾಹಿನಿ ಕೆನರಾ ಪ್ಲಸ್ನ ಆಶಯವಾಗಿದೆ. Canara plus news, Kumta.